ನೋಡಿ, ಈ ನಾಯಿ ಇದೆ ಅಲ್ಲ, ಈ ನಾಯಿ ಕಳ್ಳ ಬಂದರೂ ಬೊಗಳ್ತದೆ, ಒಳ್ಳೆಯವರು ಬಂದರೂ ಬೊಗಳ್ತದೆ. ನಾಯಿಗೆ ಬೊಗಳುವೆ ಒಂದು, ಅದಕ್ಕೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಾಯಿಗೆ ಗೊತ್ತಾಗೋದಿಲ್ಲ. ಈ ಛಲವಾದಿಗೂ ಅದೇ ಅವ ನಾಯಿ ಥರ, ಅದಕ್ಕೆ ಯಾವುದು ಏನಂತ ಗೊತ್ತಾಗೋದಿಲ್ಲ. ಪಾಪ ಬೊಗಳಿದೆ, ಅದಕ್ಕೇನು ಮಾಡೋದು? ಅದಕ್ಕೆ ನಾವೇನು ಕಲ್ಲು ಬಿಸಾಕ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಪ್ರಾಣಿ ಅಲ್ವಾ, ಅದಕ್ಕೇನು ಕಲ್ಲು ಬಿಸಾಕಿ ಹೋಗೋದಿಲ್ಲ. ಮತ್ತು ಒಬ್ಬ ನರ್ಸನ್ನ ಥರ ನಮ್ಮಲ್ಲಿ ಮೊದಲೇ ಪುಂಗಿ ಹಿಡ್ಕೊಂಡು ಬರ್ತಾ ಇದ್ರಲ್ಲ, ಆ ನರ್ಸನ್ನ ಅಂತ ಅವ್ರಿಗೆ ಸ್ವಲ್ಪ ಬುದ್ಧಿ ಇದೆ, ಪಾಪ ಇವನಿಗೆ ಅದು ಬುದ್ಧಿಯೂ ಇಲ್ಲ. ಅವ್ರಿಗೆ ಯಾರು ನೀವು ಕರೀತೀರ ಛಲವಾದಿ ನಾರಾಯಣ ಸ್ವಾಮಿ ಅಂತ, ಅವು ಛಲವಾದಿ ನಾಲಾಯಕ ಸ್ವಾಮಿ ಅಂತ ಅವನಿಗೆ ಕರಿಬೇಕು ಪಾಪ. ನಾನು ಬಿ ಜೆ ಪಿಯ ನನ್ನ ಬಂಧುಗಳ ಹತ್ರ ವಿನಂತಿ ಮಾಡಿಕೊಳ್ಳೋದು, ನೋಡಿ, ಅದೆಲ್ಲ ಮೇಲ್ಗಡೆಯಿಂದ ಬಂದು ಏನೇನು ಇಲ್ಲಿ ಬೊಗಳಿ ಹೋಗ್ತದೆ, ಯಾರಿಗೆ ಎಷ್ಟು ವರ್ಷ ಆ ಅಧಿಕಾರ ಇರ್ತದ, ಯಾರು ಎಮ್ ಎಲ್ ಎ ಆಗ್ತಾರ, ಯಾರು ಮಂತ್ರಿ ಆಗ್ತಾರ ಅಂತ ಏನು ಪರ್ಮನೆಂಟ್ ಯಾವುದಿಲ್ಲ. ಸುಮ್ಮ ಇಂಥವರನ್ನೆಲ್ಲ ತಂದು ಇಲ್ಲಿ ಬೊಗಳಿಸಿ ನಮ್ಮ ಪ್ರೀತಿಯನ್ನು ಯಾಕೆ ಹಾಳು ಮಾಡ್ಕೊಳ್ಳೋದು, ನಮ್ಮ ಬಾಂಧವ್ಯವನ್ನು ಯಾಕೆ ಹಾಳು ಮಾಡ್ಕೊಳ್ಳೋದು? B J P Congress ಅಂತ ಇದ್ದಾವೆ, ಆದರೆ ನಾವು ಪ್ರೀತಿಯಿಂದ ಇದ್ದೀವಲ್ಲ, ಇದೆಲ್ಲ ಇಲ್ಲಿ ಬಂದು ಬೊಗಳಿ ನಮ್ಮನ್ನು ಹಾಳು ಮಾಡೋದಕ್ಕೆ ಇದಕ್ಕೆಲ್ಲ ಬುದ್ಧಿ ಇಲ್ಲ.
ಈಗ ನೀವು- ನಿಮ್ಮನ್ನು ವೇದಿಕೆಗೆ ಕರೆ ಕರ್ಕೊಂಡು ಬನ್ನಿ, ನಾವು ಸವಾಲು ಹಾಕ್ತೇನೆ, ಅವರಲ್ಲಿ ವಾದ ಮಾಡ್ತೇನೆ.
ಅವರು ಬಿಡಿ, ಅವರ ಪೂರ್ತಿ ತಂಡ ಬಂದರೂ ಯಾವುದೇ ಇದರಲ್ಲಿ ನಾನು ಚಾಲೆಂಜಿಗೆ ರೆಡಿ. ಅವ್ರು ನನ್ನ ವೇದಿಕೆಗೆ ಬರಲಿ, ನಾನಲ್ಲ ಶಾಸಕ, ನನ್ನ ವೇದಿಕೆಗೆ ಬರ್ಬೋದು, ಅವರ ವೇದಿಕೆಗೆ ನಾನು ಹೋಗುದಲ್ಲ. ಒಂದು ಸಾಮೂಹಿಕ ವೇದಿಕೆ ಸೃಷ್ಟಿ ಮಾಡಲಿ, ನಾನು ಉತ್ತರ ಕೊಡ್ತೀನಿ. ಅವರು ಕೂಡಿದರೆ ಅಲ್ಲಿ ಬಂದು ಸಾಮೂಹಿಕ ವೇದಿಕೆಯಲ್ಲಿ ನನ್ನನ್ನು ಕರೆಯಲಿ, ಉತ್ತರ ಕೊಡ್ತೀನಿ. ಅವರ ವೇದಿಕೆಗೆ ನಾನು ಹೋಗ್ಲಿಕ್ಕಲ್ಲ, ಸಾಮೂಹಿಕ ವೇದಿಕೆಗೆ ಬರಲಿ, ಅವರು ಜನರ ವೇದಿಕೆಗೆ ಬರಲಿ, ಜನರ ವೇದಿಕೆಯಲ್ಲಿ ಉತ್ತರ ಕೊಡುವಂಥ ಕೆಲಸ ಮಾಡಲಿ.
ನಿಮ್ಮನ್ನು ಬಯಸ್ಲಿಕ್ಕೆಂದಲೇ ಕರೆದದಂತೆ.
ಅದು ನನಗೆ ಗೊತ್ತಿಲ್ಲ, ನನ್ನನ್ನು ಬಯಸಲಿಕ್ಕೆ ಕರೆದಿದ್ದಾರಾ ಅಲ್ಲ ಯಾಕೆ ಕರೆದಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಬಯಸ್ಕೊಳ್ಳೋದ್ರಲ್ಲಿ ಅವರಿಗೆ ವಾಪಸ್ ಹೇಳೋದ್ರಲ್ಲಿ ನಾವು ಯಾರ ಹತ್ರನೂ ಹೋಗುವುದಿಲ್ಲ. ನಮ್ಮ ತಂಟೆಗೆ ಬಂದರೆ ಮಾತ್ರ ನಾವು ಉತ್ತರ ಕೊಡ್ತೇವೆ ಹೊರತು ನಾವು ಬೇರೆಯವರ ತಂಟೆಗೆ ಹೋಗುವುದಿಲ್ಲ. ನಮ್ಮ ಒಂದೇ ಒಂದು ಉದ್ದೇಶ ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ. ಜನ ಅದನ್ನು ಸ್ವೀಕಾರ ಮಾಡ್ತಾರೆ ಅಂತ ನನಗೆ ಗೊತ್ತಿದೆ.
ನಾಡಿದ್ದು ದೇವಸ್ಥಾನದಲ್ಲಿ ಆಗುವ ಶಿಲಾನ್ಯಾಸ ಕಾರ್ಯಕ್ರಮಗಳ ಬಗ್ಗೆ.
ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಈಗ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ. ಸುಮಾರು ಅರುವತ್ತು ಕೋಟಿ ರೂಪಾಯಿಯಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳ ಸಾಧಕ ಬಾಧಕಗಳು, ಅದರಲ್ಲೂ ಒಂದು ಸಾವಿರದ ಜನ ಸೇರಿ ಆಗುವಂಥ ಒಂದು ಹಾಲು, ಹಾಲಿಗೆ ಯಾವ ರೀತಿ ಮಾಡಬೇಕು, ಅಲ್ಲೇ ಸಪರೇಟ್ ಕಿಚನ್ ಮಾಡುವಂಥದ್ದು, ಮತ್ತು ಫೌಂಡೇಶನ್ ಮ್ಯೂಸಿಕ್ ಫೌಂಟೇನನ್ನು ಎಲ್ಲಿ ಮಾಡಬೇಕು, ಕೆರೆಯಲ್ಲಿ ಮಾಡಬೇಕಾ, ಅಲ್ಲಿ ಬೇರೆ ಕಡೆ ಮಾಡಬೇಕಾ, ಇದರ ಬಗ್ಗೆ ಎಲ್ಲ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. ಒಂದೇ ದಿವಸ ಒಂದು ಸಲ ಜೀರ್ಣೋದ್ಧಾರದ ಕೆಲಸವು ಆರಂಭವಾದರೆ ನಿರಂತರ ಕೆಲಸಗಳು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಎರಡು ಒಂದೂವರೆ ವರ್ಷದಲ್ಲಿ ಎಲ್ಲ ಯಾವ ರೀತಿ ಪರ್ಮನೆಂಟು. ಇನ್ನು ನೀವು ಒಂದು ಕಡೆಯಿಂದ ಮಾಲಿಂಗೇಶ್ವರ ದೇವಸ್ಥಾನ ಆ ರಸ್ತೆಯಿಂದ ನೋಡಿದರೆ ಈ ರಸ್ತೆಯವರ ಇನ್ಕ್ಲೂಡಿಂಗ್ ಡ್ರೈನೇಜ್ ಸಿಸ್ಟಮನ್ನು ಮಾಡಿ ವ್ಯವಸ್ಥಿತವಾಗಿ ಈ ದೇವಸ್ಥಾನ, ಈ ಪುಣ್ಯ ಸನ್ನಿಧಿ, ಈ ಹಿಂದೂ ಕ್ಷೇತ್ರ ಭಕ್ತರನ್ನು ಕೈ ಬೀಸಿ ಕರೆಯುವಾಗೆ ಮುಂದಿನ ದಿವಸಗಳಲ್ಲಿ ಮಾಡಿ.